ಮತ್ತೀಗ ನಾನು ನರಸಿಂಹರಾಜ ಬಳ್ಳಾಪುರ ನಾನು ಪೂರ್ತಿ ಎತ್ತಿದ್ದೀನಿ ನಾನು ಪೂರ್ತಿ ಎತ್ತಿದ್ದೀನಲ್ಲ ನರಸಿಂಹರಾಜ ನಾನು ಅದನ್ನ ಕಟ್ಕೊಂಡು ನಿನ್ ನಮ್ಗೆ ಸ್ವಾಮಿ ಅಲ್ಲೇ ನಮ್ದು ಜು ತಣ್ಣಗೋ ಐತಿ ಜೀವ ಸುಸ್ತಾಗೋ ಐತಿ ಮದ್ವೆ ಮಾಡಿ ನಮ್ಗೆ ಇದು ರೇಗಸ್ ಮಾಡಿ ನನಗೆ ಮದುವೆ ಆಯ್ತು ತಿರ್ಗಾ ಹೋ ಮತ್ತೆ ಮದ್ವೆಗೆ ಬಂದು ಮಕ್ಕಕ್ ತೋರ್ತೆ ಮೂರ್ ಸಾವಿರ ಮೊಮ್ಮಕ್ಳ ಕಾಣ ನನಗೆ ಎಂಟು ಮುಖ ಲಗ್ನ ಹುಟ್ಟಲಿಲ್ವಾ ಇಲ್ಲ ನಾನು ಇಲ್ಲ ಎಲ್ಲ ಎಂಟು ಮುಖ ಲಗ್ನ ಹುಟ್ಟಿದೀನಿ ಕಂಡ್ರಿ ರಾತ್ರಿ ಬಳ್ಳಾಪುರ ಅಂತ ನಾನು ಯಾಕೆ ಅಲ್ಲ ಹುಡು ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟಿದೀನಿ ಅಂದ್ರೆ ಯಾಕೆ ಅಂತೆ ನೀನ್ ಹುಟ್ಟೈದ ಅಥವಾ ನೀನು ನೀನೇ ಹುಟ್ಟಿದ್ಯಾ ನಾನು ರಾತ್ರಿ ಎಂಟು ಮುಖಲ್ಗೆ ಹುಟ್ಟಿದ್ದು ನಮ್ಮ ಅಮ್ಮನ ಹೊಟ್ಟೆಗೆ ವರ್ಷ ಆಯ್ತಾ ಈಗ ಅಲ್ಲಿ ನಲ್ವತ್ ವರ್ಷ ಬೆಳಿಗ್ಗೆ ಬೆಳಿಗ್ಗೆ ಆಯ್ತಲ್ಲ ಇವತ್ತು ಅಲ್ಲಿ ಈಗ ಎಂಟೂವರೆ ಆಗ್ತಾ ಬಂತು சேர்க்கணுனா <at> ತಿರ್ಗಿ ಹನ್ನೊಂದೂರೆ ಅಲ್ಲೇ ಕಾಲೇಜ್ ಕೊಟ್ಟದ್ನಾ ಹನ್ನೆರಡು ಗಂಟೆಗೆ ಕಾಮ್ ಕಂಪ್ಲೀಟ್ ಕಂಪ್ಲೀಟ್ ಮಾಡದ್ನಾಂಪ್ಲೀಟ್ ಹನ್ನೆರಡುವರೆಗೆ ಒಂದ್ ಗಂಟೆಗೆ ನಂದು ಮದ್ವೆ ಫಿಕ್ಸ್ ಮಾಡಿದ್ರ ಒಂದು ಮಕ್ಕಳಿಗೆ ನಂದು ಮದ್ವೆ ಆಗೋಯ್ತಾ ಎರಡು ಗಂಟೆಗೆ ನನ್ಗೆ ಎರಡು ಮಕ್ಕಳ ಹೇಳು ಅಂತ ಯಾರು ಹೇಳಿದ್ದು ಒಂದು ಹೇಳೋದಕ್ಕಿಂತ ಬಂದ್ಬಿಟ್ಟು ಒಂದು ರಪ್ಪ ಕೆರೆನಾಗ್ಬಿಡ್ತೇವೆ ಬಂದ್ಬಿಡಪ್ಪ ಬೇ ಇಲ್ಲ ನಾನು ಕ್ಯರೆ ಹಾಕನಲ್ಲ ಬಿಡ್ರಿ ಮತ್ತೆ ಏನ್ ನನಗೆ ಯಾಕೆ ಹಿಂಗ್ ಇದು ಏನೋ ನಿಮ್ಮ ನಿಮ್ಮಿಂದ ನಾವೇನ ಉCTAssertಕ್ಕೆ ತರೈತಲ್ಲ கொரோனா ಬಂದೈತಲ್ಲ ಓ ಕಾಲಿ ಚಪ್ಲಿ ಹಾಕಲ್ಲ ಹ ನಾನು ಅಂಡರ್‌ವೇರ್ ಹಾಕಲ್ಲ ಬನಿಯನ್ ಹಾಕಲ್ಲ ಗೊತ್ತೈತಾ ಏನ್ ಕೇಳಿ ಸ್ವಾಮಿ ನಿಮ್ ಕಾ ಎಲ್ಲ ನೀವು ಇರೋದಕ್ಕೆ ಬಂದು ಇರೋದಾಗೆ ರಾನೇ ಬಂದ್ಬಿಟ್ಟು ಮೂರು ರೇಟ್ ಕೆರೆನಾಗ ಒದ ಹಿಡ್ಕೊಂಬಂದ್ಬಿಡ್ತೀನಿ ಯಾಕೆ ಮಾಡ್ತಾರೆ ಕಮ್ ಮಾಡಿ ಶಾಟಾ ತರದು ತುನ್ ಉಂಡು ಇದು ಮಾಡಿ ಎಲ್ಲಾ ಆಗಿ ನೆನ್ನೆದ್ ಹುಟ್ಟಿ ರಾತ್ರಿ ಹುಟ್ಟಿದ್ದು ಇದು ಅದೇನು ನಮ್ಮೂರಿಗೆ ಮೂರಗ್ ಬರಪ ಬಳ್ಳಾಪುರಕ್ಕೆ ಬರಪ್ಪ ಸರಿ ಸರಿ ದೇವ್ರ ಮಂಜುನಾಥ್ ಸ್ವಾಮಿ ತಿರುಪ್ತಿ ವೆಂಕಟರಾಣ ಸ್ವಾಮಿ ಜೊತೆಗೂ ಬಳ್ಳಾಪುರನೇ ನಾನು ಮಾತಾಡ್ತಾ ಇರೋದು ನರಸಿಂಹರಾಜ್ ನೀನು ತಿರುಪ್ತಿ ಅರ್ಧ ಬರ್ಧ ಬೆಟ್ಟ ಹತ್ತಿ ಬಂದಿರೋ ಗೊತ್ತಿರೋನಪ್ಪ ಮತ್ತೀಗ ನಾನು ನರಸಿಂಹರಾಜ ಕಂಡ್ರಿ ಬಳ್ಳಾಪುರ ಪೂರ್ತಿ ಎತ್ತಿದ್ದೀನಿ ನೀನ್ ಡೂಪ್ಲಿಕೇಟ್ ನರಸಿಂಹರಾಜ ನಾನ್ ಪೂರ್ತಿ ಎತ್ತಿದ್ದೀನಲ್ಲ ನರಸಿಂಹರಾಜ ನಾನು ಅದನ್ನ ಕಟ್ಟಿ ನಮಗೆ ಸ್ವಾಮಿ ಅಲ್ಲೇ ನಮ್ದು ಜೀವ ತಣ್ಣಗಾಗಿ ಹೋಗೇತಿ ಅದ ಎಂತದು ಜೀವ ಸುಸ್ತಾಗೋ ಆಗಿ ಹೋಗೇತಿ ಮದ್ವೆ ಮಾಡಿ ನಮ್ಗೆ ಇದು ರೇಗಸ್ ಮಾಡಿ ನನಗೆ ನಿನ್ನ ಮದ್ವೆ ಆಯ್ತ ಅಣ್ಣ ತಿರ್ಗ ಹ ಮತ್ತೆ ಆ ಬಂದು ಮಕ್ಕಳು ಬರ್ತೀವಿ ಮೂರ್ ಸಾವಿರ ನನ್ ಮೊಮ್ಮಕ್ಳು ಕಾಣ ಓಡೈಸ್ ನಂಗೆ ಅಲ್ಲಣ್ಣ ಮದ್ವೆ ನಿಂದ ಆಯ್ತಾ ನೀನ್ಯಾಕೆ ನೀನ್ ಯಾಕೆ ಒಳ್ಳೆ ಉಚ್ಚನ ಕಡ್ದ ನಂಗೆ ಅರ್ಚಿ ಮಕ್ಕಳು ಮದ್ವೆ ಮಾಡಿದಿನ ನಾನು ಮದ್ವೆ ಆಗಿಲ್ಲ ಯಾರು ನನ್ ಕೈನಾಗು ಅಲ್ವಾ ಅಯ್ಯಣ್ಣ ಇದ್ ನೋಡಿಲ್ವ ನೀನು ಇದ್ರಾಗ ರೀ ಕನ್ನಡದಲ್ಲಿ ಸೊಸೆ ನೀರು ಮೂರ್ ಜನ ಸೊಸೆ ನೀರು ಅವ್ರ ಮಾವನ್ಗೆ ಅತ್ತೆ ಹುಡುಕ್ತಾವ್ರೆ ಅದ್ ಬರಲ್ವಾ ಯಾವ್ದು ಸೀರಿಯಲ್ ಬಂದಿಲ್ಲ ಅದು ಹಿಟ್ಲರ್ ಹಿಟ್ಲರ್ ಕಲ್ಯಾಣ ಇಟ್ಲಾರ್ ಕಲ್ಯಾಣ ಕಲ್ಯಾಣ ಅಣ್ಣ ನೀನು ಮದುವೆ ಆಗೋಣ ಇನ್ನೊಂದು ತಪ್ಪೇನೈತೆ ಅಲ್ಲ ಅದ್ರಲ್ಲಿ ನೀನ್ ಮದುವೆ ಆಗೋದ್ರಪ್ಪ ತಪ್ಪೇನೈತೆ ಹೇಳು ನಮ್ ನಮ್ಗೆ ಸ್ವಾಮಿ ಮನೆ ಇಲ್ಲ ಓಹ್ ಒದ್ಕಣಕ್ಕೆ ರಗ್ಗಿಲ್ಲ ಅದ್ರಾಗ ನಾವು ನಮ್ಗೆ ಯಾಕೆ ನೀವು ಆಗಂಗಿದ್ರೆ ಇನ್ನೊಂದು ಆಗ್ರಿ ಹಾಂ ನಮ್ಮ ರೀ ರಗ್ ಒತ್ತ ರಗ್ ಐತೋ ಏನೈತೋ ಗೊತ್ತಿಲ್ಲ ನನಗೆ ಹಾಂ ಅದೈತಿ ತಾನೆ ಓ ಚ ಇದು ಚಾಪೆ ಇದು ಒಂದು ಹಳೆ ರಗ್ಗ ಅದು ನಮ್ಮ ಅಷ್ಟೇ ಅಲ್ಲೇಣ್ಣ ನೀನು ರಗ್ ಐತೋ ಚಾಪೆ ಐತೋ ನಂಗೆ ಗೊತ್ತಿಲ್ಲ ಹ್ಞೂ ಗಂಡಸಿಗೆ ಏನಿರ್ಬೇಕಾದ್ ಐತಿ ತಾನೆ ನಿಮ್ಮ ಹತ್ರ ಆ ಗಂಡಸು ಗಂಡಸಿಗೆ ಏನಿರ್ಬೇಕಾದ ಐತಿ ತಾನೇ ನಿಂಗೆ ಓ ನಾನು ಅಲ್ಲ ಹತ್ರ ಅಲ್ಲ ಗಂಡಸು ಅಂತ ಹೆಂಗಪ್ಪ ಗೊತ್ತಾಗ ಜನಗಳಿಗೆ ಗಂಡಸು ಅಂದ್ರೆ ಹೆಣ್ಮಕ್ಳಿಗೆ ಮೀಸೆ ಬದು ಬರಲ್ಲ ಆಮೇಲೆ ಇದು ಅವ್ರಿಗೆ ಮಕ್ಳು ಅಲ್ಲ ಮಕ್ಕಳು ಆಗ್ತದೆ ಮರಿ ಆಗ್ತದೆ ನಮ್ಗೆ ಮೀಸೆ ಬರ್ತದೆ ಗಂಡಸರು ಆಗಿರ್ತಾರೆ ಈಗ ಮೀಸೆ ನೀ ಗಂಡಸು ಅಂತ ಗೊತ್ತಾಗ ಮೀಸೆ ಹತ್ರ ಹೋಯ್ತು ಮತ್ತೆ ಹೋಗು ಈಗ ನಾವು ಅಚ್ಚುಕಟ್ಟಾಗಿರೋದ್ ನಿನಗೆ ಇಷ್ಟ ಇಲ್ಲ ನೋಡ್ರಿ ಯಾರು ನೀನು ಎಷ್ಟು ದೂರ ಹಾಳು ನೀನು ನಾವು ಬೇಡವಾ ಇಷ್ಟು ಒಂದು ಡ್ರಾಯರ್ ಇಲ್ದಂಗೆಲ್ಲ ಚರಂಡಿಗೆ ಸುಳ್ಳು ಸುಟ್ಟು ಹಾಕಿ ಡ್ರಾಯರ್ ಅಲ್ಲಿ ರೆಡಿ ಡ್ರಾಯರ್ ಇಕ್ಕೊಂಡು ಕತೆಗಳು ಅರಿ ಚಂದ್ರ ಕತೆ ಆಗೋಯ್ತು ನಂದು ನೀನು ಕತೆ ಏನೇನ ಆಗ್ಲಪ್ಪ ಅದು ನಿನ್ನ ಒಳ್ಳೇದಕ್ಕೆ ಆಗಿರೋದು ಹಾ ನಾನ್ ಹೇಳ್ತಿರೋದ್ ಹೆಂಗ ಗೊತ್ತಾ ಅದ್ಯಾವ್ದು ಇನ್ನೊಂದು ನೋಡ್ಕೊಂಡು ಮದ್ವೆ ಮಾಡ್ಕೊಂಡು ಆರಾಮಾಗಿರು ಅಂತ ನಾನು ಹೇಳ್ತಿರೋದು ಮಗಾನು ಸೊಸೆನು ಆಮೇಲೆ ಹಳೆಯ ಮಗ ಬಂದು ಕೆರೆಯಾಗ ಉಯಿಸ್ಕ ಆಮೇಲೆ ಊರ್ ಬಿಟ್ಟು ಮೂರ್ ಪಟ್ಟೆ ಅಡಿಸ್ಕೊಂಡು ಊರ್ ಬಿಟ್ಟು ಕೆರೆ ಹಾರಿಸಿಕೊಂಡ್ ಹೋಗ್ಬೋತಾನ ನೀವು ಯಾರೋ ದೊಡ್ಡ ಸ್ವಾಮಿಗಳು ಹೇಳ್ತಾ ಇರೋದು ನಾನ್ ನರಸಿಂಹದಿ ಬಳ್ಳಾಪುರ ಕಣ್ಣು ನಂಬಿಕ ನೀ